ಎಲ್ಲರಿಗೂ ನಮಸ್ಕಾರ. Maniyat Times YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಹಲವಾರು ವಿಚಾರಗಳನ್ನು ಯೂಟ್ಯೂಬ್ ಮೂಲಕ ನಿಮ್ಮೊಂದಿಗೆ ಹಂಚಿಕೊಳ್ತಾ ಬಂದಿದ್ದೇವೆ. ಅಂದರೆ ಮನುಷ್ಯನ ಜೀವನದಲ್ಲಿ ಏನೇನು ನಡೆಯಬೇಕು, ಏನೇನು ನಡೀಬಾರ್ದು, ಹಣಕಾಸು ಹೇಗೆ ಬರುತ್ತದೆ, ಸುಖ ಹೆಂಗೆ ಸಿಗುತ್ತೆ, ನಿದ್ದೆ ಮಾಡೋದು ಹೇಗೆ, ಆರೋಗ್ಯ ಹೇಗೆ ಕಾಪಾಡುವುದು ಹೇಗೆ, ಮನಸ್ಸಿನ ನೆಮ್ಮದಿಯನ್ನು ಕಾಪಾಡುವುದು ಹೇಗೆ ಮುಂತಾದ ಹಲವಾರು ವಿಚಾರಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಅದೇ ರೀತಿ ಪ್ರತಿಯೊಬ್ಬ ಮನುಷ್ಯನ ಅಪೇಕ್ಷೆ ಇರುವುದು, ಪ್ರತಿಯೊಬ್ಬ ಮನುಷ್ಯನು ಆಸೆ ಪಡುವುದು, ನಾನು ಸುಖವಾಗಿರಬೇಕು, ನಾನು ಸುಖವಾಗಿರಬೇಕು. ಸುಖವಾಗಿರಬೇಕಂದ್ರೆ ಹೇಗೆ, ಸುಖವಾಗಿರುವುದಂದರೆ ಹೇಗೆ ಎಂಬುದನ್ನು ಕೇಳಿದರೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಉತ್ತರ ಇರುತ್ತದೆ. ಅಂದರೆ ಸುಖವಾಗಿರಬೇಕು, ನಾನು ಹಾಯಾಗಿರಬೇಕು, ನಾನು ಸಂತೋಷವಾಗಿರಬೇಕು ಅಂತ ಹೇಳ್ತಾರೆ ಹೊರತು ಅದರ ಬಗ್ಗೆ ಸುಖ ಎನ್ನೋದು ಯಾವ ರೀತಿ ಇರುತ್ತದೆ, ಎಲ್ಲರಿಗೂ ಒಂದೇ ರೀತಿಯಾಗಿ ಸುಖವಾಗಿರುತ್ತದೆಯೇ ಎಂಬುದನ್ನು ತಿಳ್ಕೊಂಡಾಗಲೇ ಈ ಸುಖದ ಬಗ್ಗೆ, ಸಂತೋಷವಾಗಿರುವುದರ ಬಗ್ಗೆ, ನಾವು ಹಾಯಾಗಿರುವುದರ ಬಗ್ಗೆ ನಾವು ಸರಿಯಾದ ರೀತಿಯಲ್ಲಿ ಒಂದು ನಿರ್ಧಾರಕ್ಕೆ ಬರಲು ಸಾಧ್ಯ. ಅಂಥ ಪ್ರಯೋಗಗಳೇನಾದರೂ ನಡೆದಿದೆಯೇ, ಅದಕ್ಕಾಗಿ ಏನಾದರೂ ಪ್ರಯೋಗಗಳು ಸ ನಡೀತಾ ಇದೆಯೇ ಎಂಬುದನ್ನು ನಾವು ಮೊದಲು, ಕೆಲವರಿಗೆ ಹಣ ಬಂದರೆ, ಹಣ ಬಂದು ಸೇರಿದಾಗಲೇ ಸುಖ, ಮತ್ತು ಕೆಲವರಿಗೆ ನಾವು ಬಯಸಿದ್ದನ್ನೆಲ್ಲವನ್ನು ನಮ್ಮದಾಗಿಸಿಕೊಂಡಾಗ ಸುಖ, ಮತ್ತು ಕೆಲವರಿಗೆ ಹೆಸರಾಗುವುದೇ, ಹೆಸರನ್ನು ಮಾಡುವುದೇ ಸುಖ, ಇನ್ನು ಕೆಲವರಿಗೆ ಅಧಿಕಾರವನ್ನು ಉಳಿಸಿ ಅಧಿಕಾರದಲ್ಲಿ ತನ್ನ ಮ ಮಹತ್ವವನ್ನು ಉಳಿಸಿಕೊಳ್ಳುವುದೇ ಮತ್ತೊಂದು ರೀತಿಯ ಸುಖ. ಅದೇ ರೀತಿ ಒಬ್ಬೊಬ್ಬರದೇ ರೀತಿ ಒಂದೊಂದು ರೀತಿ. ಹಾಗಾದರೆ ಸೆ ನಿಜವಾದ ಸುಖ ಎಲ್ಲಿದೆ, ನಿಜವಾದ ಸುಖವನ್ನು ಯಾವ ರೀತಿ ಪಡೆಯಲು ಸಾಧ್ಯ ಎಂಬುದನ್ನು ತಿಳಿಸಿಕೊಡುತ್ತೇವೆ. ಅದಕ್ಕಾಗಿ ಒಂದು ಪ್ರಯೋಗ, ಒಂದು ಪರೀಕ್ಷೆ ಸಾವಿರದ ಏಳು ಸಾವಿರದ ಒಂಬೈನೂರ ಮೂವತ್ತೆಂಟರಿಂದ ಹಾರ್ವರ್ಡ್ ಯೂನಿವರ್ಸಿಟಿಯವರು ನಡೆಸಿದ್ದಾರೆ. ಅದರಲ್ಲಿ ಕಂಡುಬಂದಂತಹ ಹಲವಾರು ವಿಚಾರಗಳು, ಜೀವನದಲ್ಲಿ ಸುಖ ಎಂದರೆ ಏನು, ಅಧಿಕಾರವನ್ನು ಪಡೆಯುವುದೇ ಅಥವಾ ಸಂಪತ್ತನ್ನು ಗಳಿಸಿ ಸುಖ ಅನುಭವಿಸುವುದೇ, ನಾವು ಅಂದುಕೊಂಡದ್ದನ್ನೆಲ್ಲವನ್ನು ಪಡೆಯುವುದೇ ಅಥವಾ ಹೆಸರು ಕೀರ್ತಿಯನ್ನು ಪಡೆಯುವುದೇ, ಯಾವುದು ಸುಖ ಎಂಬುದನ್ನು ನಾವು ಆ ಒಂದು ಪ್ರಯೋಗದಿಂದ ಸುಮಾರು ಎಪ್ಪತ್ತೆಂಟು ವರ್ಷಗಳ ಕಾಲ ನಡೆದಂತಹ ಪ್ರಯೋಗದಲ್ಲಿ ಏನನ್ನು ಕಂಡುಕೊಂಡಿದ್ದಾರೆ ಎಂಬುದನ್ನು ತಿಳ್ಕೊಂಡಾಗ ನಮಗೆ ಸುಖದ ನಿಜವಾದ ಅನುಭವವಾಗುತ್ತದೆ. ಸುಖ ಎಂದರೆ ಏನು ಅಂತ ತಿಳ್ಕೊಳ್ಳುತ್ತದೆ.
ಅಂದರೆ ಇಂತಹ ವಿಚಾರಗಳನ್ನು ನಾವು ನಿಮಗೆ ತೋರಿಸಬೇಕಾದ ತೋರಿಸ್ತಾ ಬಂದಿದ್ದೇವೆ. ಅದಕ್ಕಾಗಿ ನೀವಿನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳ್ಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಬೇಕೋ ಅದನ್ನು ನೀವು ಅಳವಡಿಸಿಕೊಂಡಾಗ ಜೀವನದಲ್ಲಿ ನೀವು ಸಕ್ಸಸ್ ಆಗ್ತೀರಿ, ಅಭಿವೃದ್ಧಿ ಆಗ್ತೀರಿ. ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಲು ಮರೆಯಬೇಡಿ. ಜೀವನದಲ್ಲಿ ಕೆಲವರು ಹೇಳ್ತಾರೆ, ನನಗೆ ಅಧಿಕಾರ ಉಳಿಯಬೇಕು, ಅದಕ್ಕಾಗಿ ನಾನು ಅಧಿಕಾರಕ್ಕಾಗಿ ನಾನು ಏನು ಬೇಕಾದರೂ ಮಾಡಬಲ್ಲೆ, ಏನು ಬೇಕಾದರೂ ಸುಳ್ಳುಗಳನ್ನು ಹೇಳಬಲ್ಲೆ, ನಾನೇ ದೇವರು ಅಂತ ಹೇಳುವಂತಹ ಉದ್ದಂಡತನ ಸಹ ಕೆಲವರಲ್ಲಿ ಕಂಡುಬರುತ್ತದೆ. ಅಂದರೆ ನಾನು ಅಧಿಕಾರ ಉಳಿಸಬೇಕು, ಅಧಿಕಾರ ಉಳಿಸಲು ನಾನೇ ದೇವರು ಅಂದರೆ ದೇವರಾದ ಮೇಲೆ ಆ ದೇಶದಲ್ಲಿ ಮತ್ತೆ ಜನಗಳಿಗೆ ಅವಕಾಶವಿಲ್ಲ, ಬರೀ ಭಕ್ತರಿಗೆ ಮಾತ್ರ ಅಲ್ಲಿ ಅವಕಾಶ. ಯಾಕಂದರೆ ಅಲ್ಲಿ ದೇವರು ಏನು ಹೇಳಿದನೋ ಅದನ್ನೇ ಅನುಸರಿಸುವುದೇ ಸಾಮಾನ್ಯ ಜ ಭಕ್ತರ ಕರ್ತವ್ಯವಲ್ಲವೇ? ಅಂತಹ ಒಂದು ಸ್ಥಿತಿಯನ್ನು ತಂದಿಡುವುದು ಕೆಲವರ ಮನೋಭಾವನೆ. ಅಂದರೆ ನಾನೇ ದೇವರು, ನಾನು ದೇವ ಸಂಭೂತ ಅಂತ ಹಲವಾರು ದೇವರ ದೇವಮಾನವರು ಈ ನಮ್ಮ ದೇಶದಲ್ಲಿ ಹುಟ್ಟಿ ಹೋಗಿದ್ದಾರೆ. ಅದರಂತೆ ಇನ್ನೂ ಕೆಲವರು ಹುಟ್ಟುತ್ತಿದ್ದಾರೆ, ಈಗಲೂ ಕೆಲವರು ಹೇಳ್ತಿದ್ದಾರೆ, ನಾನೇ ಮಾನವ, ಮಾನವನಲ್ಲ, ನಾನು ದೈವಿಕವಾಗಿ ದೈವಿ ದೇವರ ಅನುಗ್ರಹ ದೇವರು ಕಳಿಸಿರುವಂತಹ ವ್ಯಕ್ತಿ, ದೇವರಿಂದ ಹುಟ್ಟಿದ ವ್ಯಕ್ತಿ ಅಂತ. ಅಂತಹ ವ್ಯಕ್ತಿಗಳನ್ನು ನಾವು ಗೌರವಿಸುತ್ತೇವೆ. ಅದೇ ರೀತಿ ಮತ್ತೆ ಕೆಲವರು ಹೇಳ್ತೇವೆ, ನನಗೆ ಭಯವಿಲ್ಲ, ನಾನು ಎಲ್ಲವನ್ನೂ ಎದುರಿಸಿ ಅಧಿಕಾರಕ್ಕಾಗಿ ಹೋರಾಡುತ್ತೇನೆ ಎನ್ನುತ್ತಾರೆ. ಅವರನ್ನು ನಾವು ಗೌರವಿಸುತ್ತೇವೆ. ಇನ್ನು ಕೆಲವರು ಅದೇ ಹಲವಾರು ಭ್ರಷ್ಟಾಚಾರಗಳನ್ನು ಮಾಡಿ, ಅನ್ಯಾಯಗಳನ್ನು ಮಾಡಿ ಜನರನ್ನು ಬೆದರಿಸಿ ಅಧಿಕಾರಕ್ಕಾಗಿ ಏನು ಬೇಕಾದರೂ ಮಾಡಲು ಸಿದ್ಧರಿದ್ದೇವೆ ಎಂದು ಹೇಳ್ತಾರೆ. ಅವರನ್ನು ಗೌರವಿಸ್ತೇವೆ. ಅಂದರೆ ಇವರಿಗೆಲ್ಲರಿಗೂ ಗೌರವ ಸಿಗುತ್ತದೆ. ಆದರೆ ಅವರಿಗೆ ಸುಖ ಇದೆಯೇ? ಸುಖ ಎಂದರೆ ಏನು ಎಂಬುದನ್ನು ಅವರು ಎಂದಾದರೂ ತಿಳಿದಿದ್ದಾರೆಯೇ, ಹೇಳಿದ್ದಾರೆ? ಆದರೆ ಇವರಿಗೆ ಯಾರಿಗೂ ಸುಖ ಎಂಬುದು ಏನೆಂದು ಅರ್ಥವಾಗಿಲ್ಲ. ಆದರೆ ಅವರ ಮನಸ್ಸಿನಲ್ಲಿರುವಂತಹ ಮೋಹ, ಆಸೆ, ಅಭಿಲಾಷೆಗಳನ್ನು ಅವರು ಈ ರೀತಿಯ ಮಾತುಗಳಿಂದ, ಈ ರೀತಿಯ ನಡವಳಿಕೆಯಿಂದ ತೋರಿಸಿಕೊಂಡು ನಾನು ಸುಖವಾಗಿರಬಹುದು, ನಾನು ಮುಂದೆ ಸುಮ ಸುಖವಾಗಿರಬಹುದು ಎಂಬುದನ್ನು ಯೋಚಿಸುತ್ತಾರೆ. ಅಂದರೆ ಯಾವುದೇ ಒಬ್ಬ ವ್ಯಕ್ತಿ ತಾನು ಸುಖವಾಗಿರಬೇಕಾದರೆ ಏನೇನು ಮಾಡಬೇಕು ಎಂಬುದರ ಬಗ್ಗೆ ಹಾರ್ವರ್ಡ್ ಯೂನಿವರ್ಸಿಟಿಯಲ್ಲಿ ನಡೆಸಿದಂತಹ ಎಪ್ಪತ್ತು ವರ್ಷ ಎಪ್ಪತ್ತೈದು ವರ್ಷಗಳ ಕಾಲ ನಡೆಸಿದಂತಹ ಸುಮಾರು ಏಳ್ನೂರ ಮೂವತ್ತೆಂಟು ಜನರ ಬಗ್ಗೆ ನಡೆಸಿದಂತಹ ಒಂದು ಸಂಶೋಧನೆ ನಮಗೆಲ್ಲರಿಗೂ ಹೆಚ್ಚಿನ ಫಲ ನೀಡುತ್ತೆ, ಹೆಚ್ಚಿನ ಅನುಭವವನ್ನು ಕೊಡುತ್ತೆ. ಅದರಲ್ಲಿ ಹೇಳಿರುವಂತಹ ಅವರು ಆಯ್ಕೆ ಮಾಡಿಕೊಂಡವರು ಹಾರ್ವರ್ಡ್ ಯೂನಿವರ್ಸಿಟಿಯ ವಿದ್ಯಾರ್ಥಿಗಳಾಗಿದ್ದಂತಹ ಯುವಕರನ್ನು ಮತ್ತು ಯಾವುದೇ ಶಿಕ್ಷಣ ಇಲ್ಲದೆ ಕೆಳಮಟ್ಟದಲ್ಲಿ ಬದುಕುತ್ತಿರುವ ಯುವಕರನ್ನು ಆಯ್ಕೆ ಮಾಡಿಕೊಂಡು ಏಳ್ನೂರ ಮೂವತ್ತೆಂಟು ಜನರನ್ನು ಆಯ್ಕೆ ಮಾಡಿಕೊಂಡು ಅವರ ಕಾಲ ಅವರಿಗೆ ಬೇಕಾದಂತಹ ಸೌಲಭ್ಯಗಳನ್ನು ನೀಡುತ್ತಾ ಕಾಲ ಕಾಲಕ್ಕೆ ತಕ್ಕಂತೆ ಅವರಲ್ಲಿ ಅವರಲ್ಲಿ ರಕ್ತ ಅವರ ಆರೋಗ್ಯ ಪರಿ ಪರಿಶೀಲನೆ ಮಾಡುತ್ತಾ ಅವರ ಮಾನಸಿಕ ಸ್ಥಿತಿಯನ್ನು ಪ ಪರಿಗಣಿಸುತ್ತಾ ಅವರ ಮಾನಸಿಕ ಪರಿಸ್ಥಿತಿ ಹೇಗಿದೆ ಎಂಬುದನ್ನು ಅವಲೋಕನೆ ಮಾಡುತ್ತಾ ಅವರ ಆರೋಗ್ಯದ ಪ್ರತಿಯೊಂದು ಹಂತವನ್ನು ತಪಾಸಣೆ ಮಾಡುತ್ತಾ ಅವರ ಜೀವನದ ಮಟ್ಟವನ್ನು ನೋಡಿಕೊಳ್ಳುತ್ತಾ ಯಾವ ರೀತಿಯಲ್ಲಿದ್ದಾರೆ ಅವರ ಜೀವನ, ಯಾವ ರೀತಿಯಲ್ಲಿ ಅವರು ಜೀವಿಸುತ್ತಿದ್ದಾರೆ ಎಂಬುದನ್ನು ರೆಕಾರ್ಡ್ ಮಾಡ್ತಾ ದಾಖಲೆ ಮಾಡ್ತಾ ಹೋದರು. ಹಾಗೆ ದಾಖಲೆ ಮಾಡಿ ಮಾಡಿ ಅವರಿಗೆ ಸಿಕ್ಕಂತಹ ಉತ್ತರ ಬಹಳ ಕುತೂಹಲದ ವಿಷಯವಾಗಿತ್ತು. ಅಂದರೆ ಸುಖ ಎಂದರೆ ಏನು, ಸುಖವಾಗಿರುವವರು ಯಾರು ಎಂಬುದನ್ನು ತಿಳಿದುಕೊಳ್ಳಲು ಇಂತಹ ಒಂದು ಪ್ರಯೋಗವನ್ನು ಹಾರ್ವರ್ಡ್ ಯೂನಿವರ್ಸಿಟಿ ಮಾಡಿದಾಗ ಅದರಲ್ಲಿ ಸಿಕ್ಕಂತಹ ಫಲಿತಾಂಶ ಜನರಿಗೆ ಹೆಚ್ಚು ಮಹತ್ವವನ್ನು ತಂದುಕೊಡುವಂತಹ ಒಂದು ವಿಚಾರ ಅದರಲ್ಲಿತ್ತು. ಅದನ್ನು ತಿಳಿದುಕೊಂಡಾಗಲೇ ಸುಖ ಎಂದರೆ ಏನು, ನಾನು ದೇವರು ಎಂದರೆ ಹೇಳಿದರೆ ಸುಖ ಸಿಗೋದಿಲ್ಲ, ನಾನು ಧೈರ್ಯವಂತ ಎಂದರೆ ಸುಖ ಸಿಗೋದಿಲ್ಲ, ನಾನು ಭ್ರಷ್ಟಾಚಾರ ಮಾಡಿದರೂ ನನಗೇನು ಆಗೋದಿಲ್ಲ ಎಂದು ತಿಳ್ಕೊಂಡ್ರೆ ಅವನಿಗೆ ಸುಖ ಸಿಗೋದಿಲ್ಲ. ಆದರೆ ಸುಖ ಸಿಗುವಂತಹ ಬೇರೆ ಕೆಲವು ಅಂಶಗಳು ನಮ್ಮ ಜೀವನದಲ್ಲಿದೆ ಎಂಬುದನ್ನು ಅರ್ಥ ಮಾಡಿಕೊಂಡಾಗ ಅವರು ನಿಜವಾಗಲೂ ಸುಖವಾಗಿರುತ್ತಾರೆ. ಹೇಗೆ ಸುಖವಾಗಿರುತ್ತಾರೆ? ಎಪ್ಪತ್ತೈದು ವರ್ಷಗಳ ಬಳಿಕ ಅವರಲ್ಲಿ ಎಲ್ಲರನ್ನೂ ಪರಿಶೋ ಪರಿಶೀಲಿಸಿದಾಗ ಅವರಿಗೆಲ್ಲರೂ ಕಂಡು ಬಂದಂತಹ ಯಾರಲ್ಲಿ ಪರಸ್ಪರ ವಿಶ್ವಾಸ, ಸ್ನೇಹ, ಕಮ್ಯುನಿಕೇಷನ್ ಇದೆಯೋ ಅವರು ಹೆಚ್ಚು ಸುಖವಾಗಿರುತ್ತಾರೆ. ಪರಸ್ಪರ ಸಂಬಂಧಗಳು, ಪರಸ್ಪರ ವಿಶ್ವಾಸ, ಪರಸ್ಪರ ಸ್ನೇಹ ಸಂಬಂಧ, ನಂಬಿಕೆ ಯಾರಲ್ಲಿದೆಯೋ ಅವರು ಹೆಚ್ಚು ಸುಖವಾಗಿರುತ್ತಾರೆ. ಹಣದಿಂದಲ್ಲ, ಹಣ ಎಷ್ಟಿದ್ದರೂ ಅವರಿಗೆ ಸುಖವಾಗಿರಲು ಸಾಧ್ಯವಿಲ್ಲ. ಅಥವಾ ಅಧಿಕಾರ ಇದ್ದರೂ ಅವನು ಯಾವತ್ತೂ ನೆಮ್ಮದಿಯಿಂದ ಇರಲು ಸಾಧ್ಯವಿಲ್ಲ. ಅವನ ಮನಸ್ಸು ಯಾವಾಗಲೂ ಆತಂಕದಲ್ಲೇ ಇರುತ್ತದೆ. ಅದೇ ಅಥವಾ ಅವನು ಹಣಕಾಸನ್ನು ಕೂಡಿಸಿಟ್ಟರೂ, ಎಷ್ಟೇ ಹಣ ಬಂದರೂ ಅವನಿಗೆ ಆ ಆ ಆಸೆಗೆ ಆಸೆ ಈಡೇರಿಸುವಷ್ಟು ಹಣ ಇದ್ದರೂ ಅವನು ಯಾವತ್ತೂ ಸುಖವಾಗಿರಲು ಸಾಧ್ಯವಿಲ್ಲ. ಸುಖವಾಗಿರಲು ಎ ಇರುವಂತಹ ಮೊಟ್ಟ ಮೊದಲವ ನಿಮ್ಮ ಸಂಪರ್ಕ. ಎಷ್ಟು ಜನ ಗೆಳೆಯರು ನಿಮಗಿದ್ದಾರೆ ಎಂಬುದಲ್ಲ, ಎಷ್ಟು ಜನರು ನಿಮ್ಮನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಿದ್ದಾರೆ, ನಿಮ್ಮ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ನಿಮ್ಮನ್ನು ನಂಬುತ್ತಾರೆ, ನೀವು ಅವರನ್ನು ನಂಬುತ್ತೀರಿ, ನೀವು ಅವರ ಮೇಲೆ ಭರವಸೆ ಇಟ್ಟಿದ್ದೀರಿ ಎಂಬುದನ್ನು ತಿಳಿದುಕೊಂಡಾಗಲೇ ನಿಮ್ಮಲ್ಲಿರುವಂತಹ ಸುಖ, ಸರಿಯಾದ ರೀತಿಯ ಸುಖ ನಿಮಗೆ ಲಭಿಸುವುದು. ಒಬ್ಬ ಸ್ನೇಹಿತ, ನೀವು ಸ್ನೇಹಿತನಾಗಿರಬಹುದೇ ಹೊರತು ಅವನು ನಿಮಗೆ ಬೇಕಾದದ್ದನ್ನೆಲ್ಲವನ್ನು ಕೊಡುವಂತಹ ಯಾವುದೇ ಸ್ಥಿತಿಯಲ್ಲಿ ಅವನಿರುವುದಿಲ್ಲ. ಅಂದರೆ ನೀವು ಬೇಕಾದಾಗ ಸಹಾಯ ಕೇಳಿದರೆ ಅವನು ಕೊಡುವುದಿಲ್ಲ. ಆದರೆ ಇನ್ನು ಕೆಲವರು ನಿಮಗೆ ಏನಾಗಿದೆ, ನಿಮಗಾಗಿರೋದು ನನಗೆ, ನನಗಾಗುವಂಥದ್ದು, ನಿಮಗೇನು ಬೇಕು ಎಂದು ನೋವಿನಲ್ಲೂ ಅವರು ಯಾವ ರೀತಿ ನಮಗೆ ನಮ್ಮನ್ನು ಸಾಂತ್ವನ ಮಾಡಿ ನಮ್ಮ ಜೊತೆಗಿರುತ್ತಾರೋ ಅದೇ ನಿಜವಾದ ಸ್ನೇಹ. ಅಂಥ ಸ್ನೇಹವಂತ ಸ್ನೇಹವಂತರನ್ನು ಹೊಂದಿದವರು ಅಥವಾ ಅಂತಹ ಬಂಧುಗಳನ್ನು ಹೊಂದಿದವರು ಅಥವಾ ಅಂತಹ ಸಂಬಂಧಿಕರನ್ನು ಹೊಂದಿದವರು ಸುಖವಾಗಿರುತ್ತಾರೆ. ಯಾವುದೇ ಫ್ಯಾಮಿಲಿ, ಯಾವುದೇ ಕುಟುಂಬ ಸಂಸಾರದಲ್ಲಿ ಒಬ್ಬರನ್ನೊಬ್ಬರು ನಂಬಿ ಪರಸ್ಪರ ನಂಬಿಕೆಯಿಂದ, ಪ್ರೀತಿ ವಿಶ್ವಾಸದಿಂದ ತಮ್ಮ ಕಷ್ಟ ಸುಖಗಳನ್ನು ಪರಸ್ಪರ ಹಂಚಿಕೊಳ್ಳುವಂತಹ ಒಂದು ಮನೆಯಲ್ಲಿರುವವರೆಲ್ಲರೂ ಸುಖವಾಗಿರುತ್ತಾರೆ. ಕೆಲವರಲ್ಲಿ ಕೆಲವು ರಹಸ್ಯ, ಕೆಲವರಲ್ಲಿ ಮತ್ತೆ ಕೆಲವು ರಹಸ್ಯ. ಆ ರಹಸ್ಯಗಳನ್ನು ಮುಚ್ಚಿಟ್ಟುಕೊಂಡು ತಮ್ಮ ಜೀವನದಲ್ಲಿ ಒಂದು ಎಲ್ಲರೂ ಕುಳಿತಾಗ ಒಂದು ಮುಖ, ಬೇರೆಯ ಬೇರೆ ದೂರದಲ್ಲಿದ್ದಾಗ ಮತ್ತೊಂದು ರೀತಿಯ ಮುಖ ಇರುತ್ತಲ್ಲೋ, ಅವರು ಯಾವತ್ತೂ ಸುಖಪಡಲು ಸಾಧ್ಯವಾಗುವುದಿಲ್ಲ. ಅಂದರೆ ಜೀವನದಲ್ಲಿ ನಾವು ಸುಖ ಅನುಭವಿಸಬೇಕಾದರೆ ನಮ್ಮ ಜ ನಮ್ಮಲ್ಲಿರುವಂತಹ ಪ್ರೀತಿ ವಿಶ್ವಾಸವನ್ನು ನಾವು ಸರಿಯಾದ ರೀತಿಯಲ್ಲಿ ಹಂಚಿಕೊಂಡು ನಾವು ಏನು ಮಾಡಬಲ್ಲೆವು, ನೀವು ನಮಗಾಗಿ ಏನು ಮಾಡುತ್ತೀರಿ ಎಂಬುದನ್ನು ನೀವು ಯೋಚನೆ ಮಾಡಬೇಕು. ಅಂದರೆ ಒಂದು ಸಂಸಾರ ಆದಾಗ, ಒಂದು ಕುಟುಂಬವಾದಾಗ ಆ ಕುಟುಂಬದಲ್ಲಿರುವಂತಹ ಸದಸ್ಯರೆಲ್ಲರೂ ಪರಸ್ಪರ ತಮ್ಮ ಕಾರ್ಯವಿಧಾನಗಳನ್ನು, ತಮ್ಮ ಜೀವನವನ್ನು, ತಮ್ಮ ಕಷ್ಟ ಸುಖಗಳನ್ನು, ತಮಗೆ ಬೇಕಾದಂಥ ಸಹಾಯವನ್ನು ಇತರೆ ಮೆ ಸದಸ್ಯರನ್ನೇ ಹಂಚಿಕೊಂಡು ಅವರ ಸದ ನೆರವನ್ನು ಪಡೆದು ಮತ್ತು ಇನ್ನೊಬ್ಬರಿಗೆ ಬೇಕಾದಾಗ ಅವರೂ ನೆರವು ನೀಡಿ ನಾವೆಲ್ಲರೂ ಒಂದೇ, ನಮ್ಮ ಈ ಸ್ನೇಹ ಬಂಧ, ಇದಕ್ಕಿಂತ ದೊಡ್ಡ ಸುಖ ಬೇರೇನಿಲ್ಲ ಎಂದು ಯಾರು ತಿಳಿದುಕೊಳ್ಳುತ್ತಾರೋ ಅವರು ದೀರ್ಘಕಾಲದವರೆಗೆ ಬದುಕಿರುತ್ತಾರೆ. ಯಾರಿಗೆ ನನಗೆ ಕೀರ್ತಿ ಬೇಕು, ನನಗೆ ಹಣ ಬೇಕು, ಯಾರು ನನಗೆ ಬೇರೆ ಏನು ಬೇಡ, ನನಗೆ ಜನರ ಯಾ ಸಹವಾಸವೇ ಬೇಡ, ನನಗೆ ಕೀರ್ತಿ ಹೊಂದಿದ್ದರೆ ಸಾಕು, ನಾನು ದೇವರಂತೆ ಬದುಕಬಲ್ಲೆ ಎಂದು ಯಾರು ತಿಳಿದುಕೊಂಡಿರುತ್ತಾರೋ ಅವರ ದೀರ್ಘ ಅವರ ಆಯುಸ್ಸು ಕಡಿಮೆ ಆಗಿರುತ್ತೆ. ಅವರು ಮನಸ್ಸಿ ಮಾನಸಿಕವಾಗಿ ಸುಖ ಅನುಭವಿಸುವುದು ಕಡಿಮೆ. ಅವರಿಗೆ ಯಾವಾಗಲೂ ಆತಂಕ, ಭಯ, ಭೀತಿ ಕಾಡುತ್ತಿರುತ್ತದೆ. ಹಾಗಾಗಿ ಅವರ ಜೀವನವು ಅರ್ಧಕ್ಕೆ ಮೊಟಕುಗೊಳ್ಳುವಂತಹ ಸಾಧ್ಯತೆ ಇದೆ ಎಂಬುದನ್ನು ಈ ಪ್ರಯೋಗದಿಂದ, ಹಾರ್ವರ್ಡ್ ಯೂನಿವರ್ಸಿಟಿ ನಡೆಸಿದಂತಹ ಈ ಪ್ರಯೋಗದಿಂದ ಕಂಡುಕೊಳ್ಳಲು ಸಾಧ್ಯವಾಯಿತು. ಅದೇ ರೀತಿ ನೋಡಿ, ಎಲ್ಲಿ ಪ್ರೀತಿ ವಿಶ್ವಾಸ ಹೆಚ್ಚಾಗಿರುತ್ತೋ ಅಲ್ಲಿ ಸುಖ ಹೆಚ್ಚಾಗಿರುತ್ತದೆ. ಈಗ ಮೊನ್ನೆ ಒಂದು ಕಥೆ ಇದೆ. ಒಬ್ಬ ವಯಸ್ಸಾದ ವ್ಯಕ್ತಿ ತನ್ನ ಒಂದು ಮೊಬೈಲ್ ಫೋನನ್ನು ತಗೊಂಡು ಒಂದು ಅಂಗಡಿಗೆ ಹೋಗಿ, ಅಂದರೆ ಮೊಬೈಲ್ ಸರ್ವಿಸ್ ಮಾಡುವಂಥ ಅಂಗಡಿಗೆ ಹೋಗಿ ಇದನ್ನು ಕೊಟ್ಟು, ಇದು ಏನೋ ನೋಡಪ್ಪ ಸ್ವಲ್ಪ ಇದನ್ನು ಏನಾಗಿದೆ ಅಂತ ನೋಡು ಅಂತ. ಆ ಅಂಗಡಿ ಆ ಸರ್ವಿಸ್ ಮಾಡುವವನು ಅದನ್ನು ಫೋನ್ ತೆಗೆದು ನೋಡಿಬಿಟ್ಟು, ಇದು ಸರಿಯಾಗಿದೆಯಲ್ಲ, ಇದರಲ್ಲಿ ಏನೂ ತೊಂದರೆ ಇಲ್ಲ, ಇದು ಸರಿಯಾಗಿದೆ ಅಂತ ಹೇಳ್ತಾನೆ. ಆವಾಗ ಆ ವೃದ್ಧ ಆ ವೃದ್ಧನ ಮುಖದಲ್ಲಿ ಕಣ್ಣುಗಳು ತುಂಬಿ ಬಂದವು. ಯಾಕೆ ಏನಾಯಿತು ಅಂತ ಆ ಸ ಫೋನ್ ಸರ್ವಿಸ್ ಮಾಡೋನು ಕೇಳಿದಾಗ, ಆದರೂ ನನ್ನ ಮಕ್ಕಳು ಯಾಕೆ ಈ ಫೋನ್ನಲ್ಲಿ ನನಗೆ ಫೋನ್ ಮಾಡ್ತಾ ಇಲ್ಲ, ದೂರದಲ್ಲಿ ಹೊರದೇಶದಲ್ಲಿರುವಂತಹ ಮಕ್ಕಳು ಇವರ ಜೊತೆ ಫೋನ್ನಲ್ಲಿ ಮಾತಾಡುವುದನ್ನು ಬಿಟ್ಟುಬಿಟ್ಟಿರುವುದರಿಂದ ಅವರ ನಿರಾಸೆ ಅವನು ಆವರಿಸಿದೆ. ಮಕ್ಕಳು ಚೆನ್ನಾದ ರೀತಿಯಲ್ಲಿ ಬೇಕಾದಂಗೆ ಹಣ ಸಂಪಾದನೆ ಮಾಡಿ ಸುಖವಾಗಿ ಜೀವನ ಮಾಡ್ತಾರೆ ಅಂತ ತಿಳ್ಕೊಂಡಿರುವ ತಂದೆಗೆ ತನ್ನ ಮಕ್ಕಳ ಒಂದು ಸಾಂತ್ವನದ ಮಾತು ಕೇಳಲು ಸಹ ಸಾಧ್ಯವಾಗುತ್ತಿಲ್ಲ ಎಂಬಂತಹ ಸ್ಥಿತಿ ನಮ್ಮ ದೇಶದಲ್ಲಿ ಈಗ ಆಗಿದೆ. ಯಾಕಂದರೆ ಯಾರಿಗೂ ಯಾರನ್ನು ಕಂಡರೂ ಪ್ರೀತಿ ವಿಶ್ವಾಸ ಹುಟ್ಟುವುದಿಲ್ಲ. ಯಾಕಂದರೆ ಎಲ್ಲರೂ ಸುಳ್ಳುಗಳು, ಭರವಸೆಗಳು ಇದನ್ನೇ ಹೇಳುತ್ತೆ ಹೊರತು ನಿಜವಾದ ಪ್ರೀತಿ, ನಿಜವಾದ ಸ್ನೇಹ ಯಾರಲ್ಲೂ ಕಂಡು ಬರುತ್ತಿಲ್ಲ. ರಾಜಕಾರಣಿಗಳ ಥರ ನಾನು ದೇವರು, ನಾನು ದೊಡ್ಡ ಮನುಷ್ಯ, ನಾನು ಆ ಮನುಷ್ಯ ಈ ಮನುಷ್ಯ ಅಂತ ಹೇಳುತ್ತಾರೆ ಹೊರತು ಅವರಿಂದ ಸಾಮಾನ್ಯ ಜನಕ್ಕಾಗಲಿ ಅವರನ್ನು ನಂಬಿದವರಿಗಾಗಲಿ ಯಾವುದೇ ಸುಖವೂ ಸಿಗುತ್ತಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ನಮ್ಮ ನಾಡು, ನಮ್ಮ ಜನಾಂಗ, ನಮ್ಮ ದೇಶ ಬೆ ಕಳೆಯುತ್ತಾ ಇರುವುದರಿಂದ ಇಂತಹ ಸುಖ ಎಲ್ಲಿದೆ ಎಂಬುದನ್ನು ನೀವು ಮೊದಲು ಹುಡುಕಬೇಕಾಗಿದ್ದು ನಿಮ್ಮ ಮನೆಯಲ್ಲಿ ನೀವು ಸುಖವನ್ನು ಹುಡುಕಿ. ಹೇಗೆ ಹುಡುಕೋದು ಅಂತ ಹೇಳಿದ್ದೀನಿ, ಅದೇ ಪ್ರೀತಿ ವಿಶ್ವಾಸವನ್ನು ಬೆಳೆಸಿಕೊಳ್ಳಿ. ಪ್ರತಿಯೊಬ್ಬರೂ ಅಕ್ಕಪಕ್ಕದ ಜನಗಳೊಂದಿಗೂ ಪ್ರೀತಿ ವಿಶ್ವಾಸ, ನಿಮ್ಮ ಬೀದಿಯಲ್ಲಿರುವ ಜನರೊಂದಿಗೂ ಪ್ರೀತಿ ವಿಶ್ವಾಸ. ಯಾರ ಬಗ್ಗೆಯೋ ಏನೋ ಜಗಳ ಮಾಡಿ ಯಾವುದೋ ಕಾರಣದಿಂದ ಅವರ ಮಾತು ಬಿಟ್ಟು ಅವರ ಜೊತೆ ಯಾವುದೇ ವಿಚಾರವನ್ನು ವಿನಿಮಯ ಮಾಡದೇ ಇರುವುದು ಒಳ್ಳೆಯದಲ್ಲ. ಅವರನ್ನು ಈ ನಿಮ್ಮಲ್ಲಿರುವಂಥ ಈಗೋವನ್ನು ಬಿಟ್ಟು ಜನರೊಂದಿಗೆ ಬೆರೆಯಲು ಪ್ರಯತ್ನ ಮಾಡಿ. ನೀವು ಹಾಗೆ ಬೆರೆತಾಗ ನಿಮ್ಮ ಸುಖ ಹೆಚ್ಚಾಗುವುದನ್ನು ನೀವು ಕಾಣಬಹುದು. ಯಾಕಂದರೆ ನಾವು ಈಗೋದಿಂದ ಯಾರ್ಯಾರ ಕಡೆಯೂ ಮಾತಾಡುವುದನ್ನು ಬಿಡ್ತೀವಿ, ಯಾರ್ಯಾರ ಜೊತೆ ಬೆರೆಯುವುದನ್ನು ಬಿಡ್ತೀರಿ, ಅವರನ್ನು ನೋಡಿದರೆ ಮುಖ ತಿರುಗಿಸ್ಕೊಂಡು ಹೋಗ್ತೀವಿ. ಇದರಿಂದ ನಿಮಗೆ ಯಾವತ್ತೂ ಸುಖ ಸಿಗುವುದಿಲ್ಲ. ಆದ್ದರಿಂದ ಇಂತಹ ಜನಗಳ ನಮ್ಮ ಈಗವನ್ನು ಬಿಟ್ಟು ನಾವು ಎಲ್ಲರೊಂದಿಗೂ ಬೆರೆತಾಗ, ಎಲ್ಲರೊಂದಿಗೂ ನಾವು ಪರಸ್ಪರ ನಮ್ಮ ಕಷ್ಟ ಸುಖ ಹಂಚಿಕೊಳ್ಳಲು ಸಾಧ್ಯವಾದಾಗ, ನಮಗೆ ಬೇಕಾದ ನೆರವು ಅಥವಾ ಸಾಂತ್ವನ ಅಂತಹ ಜನ ಸಿಕ್ಕಾಗ ನಾವೇ ಸುಖವಂತ ಸುಖವಾಗಿರುವಂತಹ ಜನರು ಎಲ್ಲರಿಗೂ ಬೇಕಾಗಿರುತ್ತಿದೆ. ಇಂತಹ ಒಂದು ನಾಳೆಗಾಗಿ ನಾವೆಲ್ಲರೂ ಪ್ರಯತ್ನಿಸೋಣ. ಇಂತಹ ಮಾ ವಿಚಾರಗಳು ನಿಮಗೆ ಇಷ್ಟವಾದರೆ ಈಗಲೇ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ನಿಮ್ಮೆಲ್ಲರ ಪ್ರೋತ್ಸಾಹ ನಮಗೆ ಬೇಕು. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.